ರೇಷ್ಮೆ ನಗರ ಶಿಡ್ಲಘಟ್ಟದಲ್ಲಿ ಬೇಸಿಗೆಯಲ್ಲಿ ತಂಪು ನೀಡುವ ಸಾಲು ಮರಗಳು. ರೇಷ್ಮೆಗೆ ಖ್ಯಾತಿ ಪಡೆದಿರುವ ಶಿಡ್ಲಘಟ್ಟ ಕರ್ನಾಟಕದ ಸುಂದರ ನಗರದಲ್ಲಿ ಒಂದಾಗಿದ್ದು, ಪ್ರಕೃತಿಯ ಸಂತೃಪ್ತಿಯೊಂದಿಗೆ ಹಸಿರು ನೆಲೆಗಳನ್ನು ಒದಗಿಸುವಂತಹ ಹಲವಾರು ಸೌಂದರ್ಯಗಳನ್ನು ಹೊಂದಿದೆ. ಈ ನಗರದಲ್ಲಿ ಪ್ರಕೃತಿಯ ಹಿತಕಾರಿ ಕಮಲ್ ಎಂದು ಖ್ಯಾತವಾಗಿರುವ ಮರಗಳು ಅನೇಕ ಜನರ ಆಸೆಗಳಿಗೆ ಪೂರಕವಾಗಿವೆ. ಅದರಲ್ಲೂ ಶಿಡ್ಲಘಟ್ಟ ನಗರದ ಹೃದಯ ಭಾಗದಲ್ಲಿ ಬೃಹದಾಕಾರವಾಗಿ ಬೆಳೆದು ನಿಂತಿರುವ ರೈನ್ ಸಾಲು ಮರಗಳು ನಗರಕ್ಕೆ ಹೊಸ ಹಸಿರು ಆಯಾಮವನ್ನು ನೀಡುತ್ತಿವೆ. ಹೌದು, ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದ ಬಳಿ ಬೆಳೆದು ನಿಂತಿರುವ 10 ಬೃಹದಾಕಾರದ ಮಳೆ ಮರಗಳು ವಿಶೇಷವಾಗಿ ಗಮನಾರ್ಹವಾಗಿವೆ. ಇಲ್ಲಿನ ಸಾಲು ಮರಗಳು ತಮ್ಮ ಹಸಿರಾದ ಆಕರ್ಷಣೆಯೊಂದಿಗೆ ಮಾತ್ರವಲ್ಲದೆ ಸಾರ್ವಜನಿಕರಿಗೆ ಅಗತ್ಯವಾದ ತಂಪು ನೆರಳನ್ನು ನೀಡುತ್ತಿರುವ ಕಾರಣ ಇಲ್ಲಿ ಓಡಾಡುವ ಎಲ್ಲರಿಗೂ ವಿಶಿಷ್ಟ ಅನುಭವವನ್ನು ನೀಡುತ್ತಿವೆ. ಈ ರಸ್ತೆಯು ರೈಲ್ವೆ ನಿಲ್ದಾಣಕ್ಕೆ ಹೋಗುವ ಮುಖ್ಯ ಮಾರ್ಗವಾಗಿದ್ದು, ಇದನ್ನು ಸ್ಥಳೀಯರು ಮೊದಲು ಸಾಲು ಮರದ ರಸ್ತೆ ಎಂದು ಕರೆಯುತ್ತಿದ್ದರು. ಈ ಮರಗಳು ಶಾಂತಿ ಮತ್ತು ತಾಜಾತನಕ್ಕೆ ಕಾರಣವಾಗಿವೆ. ಬೇಸಿಗೆಯಲ್ಲಿ ಬಿಸಿಲಿನ ತೀವ್ರತೆಯ ನಡುವೆ ತಂಪು ಅನುಭವ. ಈ ಮರಗಳು ತಣ್ಣನೆಯ ಗಾಳಿ ಹರಡಿ ಸಾರ್ವಜನಿಕರಿಗೆ ಆಶ್ರಯವಾಗಿ ಪರಿಣಮಿಸುತ್ತಿವೆ. ಬೆಳಗಿನ ಓಡಾಟ, ಮಧ್ಯಾಹ್ನದ ಚಲನವಲನ, ಸಂಜೆ ಸಮಯದ ವಾಯುವಿಹಾರಕ್ಕೆ ಹೋಗುವವರು ಹಸಿರು ನೆರಳನ್ನು ಅನುಭವಿಸಲು ಇದೇ ಮಾರ್ಗವನ್ನೇ ಆಯ್ಕೆ ಮಾಡುತ್ತಾರೆ. ಹೀಗೆ ಈ ಸಾಲು ಮರಗಳು ಕೇವಲ ನೆರಳಷ್ಟೇ ಅಲ್ಲ, ವಿಶೇಷವಾಗಿ ತಾಜಾ ವಾತಾವರಣವನ್ನು ಪೂರೈಸುತ್ತವೆ. ಇದರಿಂದ ಬಿಸಿಲು ಬೇಗೆಗೆ ವಿಶ್ರಾಂತಿ ಪಡೆಯಲು ಸ್ಥಳೀಯರು ಈ ಮರಗಳ ಕೆಳಗೆ ಸೇರಿ ಹಸಿರು ನೆರಳಿನಲ್ಲಿ ತಂಪು ವಾತಾವರಣದಲ್ಲಿ ವಿಶಿಷ್ಟ ಅನುಭವವನ್ನು ಪಡೆಯುತ್ತಾರೆ. ಶಿಡ್ಲಘಟ್ಟ ನಗರದಲ್ಲಿ ಹೆಚ್ಚು ತಣ್ಣನೆಯ ಆರೋಗ್ಯಕರ ಅನುಭವವನ್ನು ನೀಡುವ ಸ್ಥಳ ಈ ಸಾಲು ಮರಗಳ ರಸ್ತೆಯಾಗಿದ್ದು, ಬೇಸಿಗೆಯ ಬಿಸಿಲಿನಲ್ಲಿ ವಿಶ್ರಾಂತಿ ಪಡೆಯಲು ಇಲ್ಲಿನ ಮರಗಳ ಕೆಳಗೆ ಬಂದು ಸ್ಥಳೀಯರು ಅನುಭವ ಪಡೆಯುತ್ತಾರೆ. ಈ ಮರಗಳ ಕೆಳಗೆ ಸಾಗುವವರು ತಮ್ಮ ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ. ಈ ಮರಗಳು ನೆರಳು, ಗಾಳಿ ಸೇರಿದಂತೆ ನಗರಕ್ಕೆ ಸೌಂದರ್ಯವನ್ನು ಕೊಡುತ್ತಿವೆ. ಸುಮಾರು ವರ್ಷಗಳ ಹಿಂದಿನ ಈ ರೈನ್ ಟ್ರೀ ನಗರಕ್ಕೆ ಅಮೂಲ್ಯ ಪ್ರಕೃತಿ ಸಂಪತ್ತಾಗಿದ್ದು, ಅವುಗಳ ಸಂರಕ್ಷಣೆ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಇಂತಹ ಹಸಿರು ತಾಣಗಳ ಸಂರಕ್ಷಣೆಯಿಂದ ನಗರದಲ್ಲಿ ಇನ್ನೂ ಹೆಚ್ಚು ಹಸಿರು ಪ್ರದೇಶಗಳು ಮೂಡಿ ಬರಲಿ ಎಂಬುದು ನಮ್ಮ NAYAN NEWSನ ಆಶಯ.